ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಊಟ ಮಾಡುವಾಗ ಯಾವುದೇ ಕಾರಣಕ್ಕೂ ಯಾರು ತುಂಬಾ ಜನ ಹತ್ರದಲ್ಲಿ ಇರಬಾರ್ದು. ಊಟ ಮಾಡುವಾಗ ಊಟ ತನ್ನಿಷ್ಟ, ನೋಟ ಪರರಿಷ್ಟ ಅಂತ ಹೇಳ್ತಾರೆ. ಅಂದ್ರೆ ಊಟ ಅನ್ನೋದು ತನಗೆ ಇಷ್ಟವಾದದನ್ನ ಸೇವನೆ ಮಾಡೋದು, ತನಗೆ ಇಷ್ಟ ಬಂದಷ್ಟು ತಿನ್ನೋದು ಅಂತ ಹೇಳ್ಬೇಕು. ಊಟ ಮಾಡುವಾಗ ಯಾವ ಕಾರಣಕ್ಕೂ ದೃಷ್ಟಿ ಹಾಕಬಾರ್ದು ಅವ್ರ ಮೇಲೆ. ಎಷ್ಟೊಂದ್ ತಿಂತಾ ಇದ್ದಾರೆ ಅಂತ ಹೇಳೋದು ಒಂದ್ಸಲ ಆದ್ರೆ, ಏನು ತಿಂತಾನೇ ಇಲ್ವಲ್ಲ ಸನ್ಯಾಸಿಗಳು ಅನ್ನೋ ತರ ಈ ತರ ಒಂದು ಕಮೆಂಟ್ ಅನ್ನ ಯಾವತ್ತು ಕೊಡಬಾರ್ದು. ಯಾಕಂದ್ರೆ ಅವರವರಿಗೆ ಇಷ್ಟವಾದದ್ದ ಊಟ ಮಾಡೋದು ಅವರವರಿಗೆ ಬಿಟ್ಟಿರ್ತಕ್ಕಂಥದ್ದು. ಇಲ್ಲ ಸಲ್ಲದ ಮಾತುಗಳನ್ನ ಹೇಳಿ ಅವರನ್ನ ನಿಂದಿಸೋದಾಗ್ಲಿ, ಅವರ ಮೇಲೆ ಕಣ್ಣನ್ನ ಹಾಕೋದಾಗ್ಲಿ, ಅವರ ಬಗ್ಗೆ ಮಾತಾಡೋದಾಗ್ಲಿ ಯಾವತ್ತು ಮಾಡ್ಬಾರ್ದು. ಊಟದ ವಿಚಾರದಲ್ಲಿ ತಪ್ಪುಗಳನ್ನ ಯಾರೂ ಮಾಡ್ಬಾರ್ದು. ಎಷ್ಟೋ ಜನಕ್ಕೆ ಊಟ ಮಾಡುವಾಗ ಮುಂದೆ ಯಾರಾದ್ರೂ ನಿಂತ್ಕೊಂಡ್ರೆ ತಿನ್ನೋದಕ್ಕೆ ತುಂಬಾ ಮುಜುಗರ ಆಗ್ತಾ ಇರುತ್ತೆ. ಮನೆಯಲ್ಲೂ ಅಷ್ಟೇನೆ ನೋಡಿ, ಮನೆಯಲ್ಲೂ ಊಟ ಮಾಡ್ಬೇಕಾದ್ರೂ ಸಹ ಊಟವನ್ನ ಬಡಿಸಿ ಪಕ್ಕಕ್ಕೆ ಹೋಗ್ಬೇಕು. ಅವ್ರು ಊಟ ಮಾಡಿದ್ಮೇಲೆ ನಂತರ ಬಂದು ಮಿಕ್ಕಿದ್ದನ್ನ ಬಡಿಸ್ಬೇಕು. ಎಲ್ಲರೂ ಒಟ್ಟಾಗಿ ಕುತ್ಕೊಂಡು ಊಟ ಮಾಡ್ಬೇಕಾದ್ರೂ ಪ್ರತಿಯೊಬ್ಬರ ವಿಚಾರವನ್ನು ಸಹ ತಿಳ್ಕೊಂಡಿರ್ಬೇಕು. ಅವ್ರು ಎಷ್ಟು ಊಟ ಮಾಡ್ತಾರೆ, ಊಟ ಮಾಡ್ಲಿ, ಅವ್ರು ಖುಷಿಯಾಗಿರ್ಲಿ, ಅವ್ರ ಆರೋಗ್ಯವಾಗಿರ್ಲಿ, ಅವ್ರಿಗೆ ಇಷ್ಟ ಬಂದಷ್ಟು ತಿನ್ಲಿ ಅನ್ನೋ ಒಂದು ತೃಪ್ತಿಯ ಭಾವನೆಯಿಂದ ಊಟವನ್ನ ಬಡಿಸ್ಬೇಕು. ಮಾಡುವಾಗ್ಲೇನೆ ಸ್ವಲ್ಪ ಸ್ವಲ್ಪ ಮಾಡೋದು, ಕಮ್ಮಿ ಬಡಿಸೋದು, ಅಥವಾ ತುಂಬಾ ಮಾಡ್ಬಿಟ್ಟು ತಿಂದೇ ಇರ್ತಕ್ಕಂಥವ್ರಿಗೆ ತಿನ್ನಿ ತಿನ್ನಿ ಅಂತ ಬಲವಂತ ಮಾಡೋದು, ಚೆನ್ನಾಗಿ ತಿನ್ನೋರ್ಗೆ ಸ್ವಲ್ಪ ಸ್ವಲ್ಪ ಹಾಕಿ ಬಡಿಸುವಂಥದ್ದು, ಈ ತರ ಯಾವತ್ತೂ ಮಾಡ್ಬಾರ್ದು. ಎಷ್ಟು ತಿಂತಾರೆ ನೋಡು ಅಂತ ಅನ್ಬಾರ್ದು. ಸೊ ಈ ವಿಚಾರದಲ್ಲಿ ಪ್ರತಿಯೊಬ್ಬರು ಸಹ ಅರ್ಥ ಮಾಡ್ಕೊಳ್ಬೇಕು. ಮನೆಯಲ್ಲಿ ಆಗ್ಲಿ ಹೊರಗಡೆ ಆಗ್ಲಿ ಯಾರಾದ್ರೂ ಊಟ ಮಾಡ್ಬೇಕಾದ್ರೆ ಅವರ ಮುಂದೆ ನಿಂತ್ಕೊಳ್ಬಾರ್ದು, ಅವರನ್ನೇ ನೋಡ್ಬಾರ್ದು, ಆ ರೀತಿ ನೋಡುವಂತಹ ಒಂದು ಸಂದರ್ಭವನ್ನ ತಂದ್ಕೊಳ್ಬಾರ್ದು. ಅವರವರ ಊಟವನ್ನ ಅವರವರೇ ಒಂದು ರೀತಿ ಅವರೇ ಆಲೋಚನೆ ಮಾಡ್ಬೇಕು. ಯಾರಿಂದಲೂ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು, ಕಣ್ಣು ನೋಟ ಬೀಳಬಾರ್ದು, ಆ ಒಂದು ದೃಷ್ಟಿದೋಷಕ್ಕೆ ಒಳಗಾಗ್ಬಾರ್ದು ಅಂತ ಹೇಳೋದಾದ್ರೆ ಅವರ ಒಂದು ಆಚಾರವನ್ನ ಅವರೇನ ಅದನ್ನ ಅನುಸರಿಸ್ಕೊಳ್ಬೇಕು. ತುಂಬಾ ಹಿರಿಯರೆಲ್ಲ ನೋಡಿ ಒಂದು ಊಟ ಮಾಡ್ಬೇಕಾದ್ರೆ ಒಂದು ಸೈಡ್ಗೆ ತಿರುಗಿ ಊಟ ಮಾಡ್ತಾ ಇರ್ತಾರೆ. ಕೆಲವೊಂದು ಮನೆಗಳಲ್ಲಿ ಇವತ್ತಿಗೂ ಇರುತ್ತೆ, ಅದು ಸ್ತ್ರೀ ಇರ್ಬೋದು ಪುರುಷ ಇರ್ಬೋದು, ಒಂದು ಸೈಡ್ಗೆ ಕುತ್ಕೊಂಡು ಊಟವನ್ನ ಮಾಡ್ತಾರೆ. ತುಂಬಾ ಜನನ ನಾವು ನೋಡಿರ್ತೀವಿ. ಸೊ ಮನೆಯಲ್ಲಿ ಊಟ ಮಾಡ್ಬೇಕಾದ್ರೆ ಅಥವಾ ಹೊರಗಡೆ ಹೋಗಿ ಊಟ ಮಾಡ್ಬೇಕಾದ್ರೆ ಅಥವಾ ಯಾರ್ದಾದ್ರೂ ಮನೆಗೆ ಅಥವಾ ಒಂದು ಸಮಾರಂಭಗಳಿಗೆ ಹೋದಾಗ ಎದುರುಗಡೆ ಆದಷ್ಟು ನಿಂತ್ಕೊಂಡು ಅವರನ್ನ ನೋಡುವಂತಹ ಒಂದು ಪ್ರಕ್ರಿಯೆನ ದೂರ ಮಾಡ್ಕೊಳ್ಬೇಕು. ಯಾಕಂದ್ರೆ ಅದರಿಂದ ತುಂಬಾ ಜನ ಮುಜುಗರಕ್ಕೆ ಒಳಗಾಗ್ತಾ ಇರ್ತಾರೆ. ಎಷ್ಟು ಬೇಕೋ ಅಷ್ಟನ್ನ ಬಡಿಸ್ಬೇಕು, ಪಕ್ಕಕ್ಕೆ ಹೋಗ್ಬಿಡ್ಬೇಕು. ಅವ್ರು ತಿನ್ನೋವರೆಗೂ ಅವ್ರನ್ನ ನೋಡ್ತಾ ಕುತ್ಕೊಳ್ಬಾರ್ದು. ಬೇಗ ಬೇಗ ಗಬಗಬ ಅಂತ ತಿಂದ್ಬಿಟ್ಟು ಮತ್ತೆ ಅವ್ರ ಮುಂದೆ ಕುತ್ಕೊಂಡು ನೋಡ್ಬಾರ್ದು. ಊಟವನ್ನ ಸಮಾಧಾನವಾಗಿ, ಶಾಂತಿಯುತವಾಗಿ, ಆರೋಗ್ಯವನ್ನ ತಂದುಕೊಳ್ತಕ್ಕಂಥ ರೀತಿನಲ್ಲಿ, ಮನಸ್ಸಿನಲ್ಲಿ ಒಂದು ಯಾವುದೇ ಕಲ್ಮಶ ವಿಚಾರಗಳಿಲ್ಲದೆ ನಿಧಾನವಾಗಿ ಅವರ ಸೇರದಷ್ಟು ಊಟವನ್ನ ಅವರು ಊಟ ಮಾಡ್ಲೇಬೇಕು. ಯಾವುದೋ ಮುಜುಗರಕ್ಕೆ ಒಳಗಾಗಿ ಕಡಿಮೆ ತಿನ್ನುವಂಥದ್ದು ಅಥವಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ವಿಪರೀತ ತಿಂದ್ಬಿಡತಕ್ಕಂಥದ್ದು ಅಥವಾ ತುಂಬಾ ತಿಂತಾರೆ ಅಂತ ಅನ್ಕೊಳ್ಳೋದು ಅಥವಾ ಕಡಿಮೆ ತಿಂದ್ರು ಅಂತ ಅನ್ಕೊಳ್ಳೋದು, ಇದು ಯಾವುದನ್ನು ತಲೆಯಲ್ಲಿ ತುಂಬಿಸ್ಕೊಳ್ಬಾರ್ದು.
ಊಟ ಮಾಡುವಾಗ ಶಿಸ್ತುಬದ್ಧವಾಗಿ, ಶಾಂತಿಯುತವಾಗಿ, ಯಾಕಂದ್ರೆ ಅನ್ನ ಅನ್ನೋದು ನಮ್ಮ ಶರೀರದ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು, ಹಾಗೆ ಮಾನಸಿಕ ಸ್ಥಿತಿಯನ್ನು ಸರಿಯಾಗಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಊಟದಿಂದಲೇ ಎಲ್ಲ ಆರೋಗ್ಯವನ್ನು ಪಡ್ಕೊಳ್ಬೇಕು. ಹಾಗೆ ನಾವು ದುಡಿಯುವಂತ ಸಂಪಾದನೆ ಚೆನ್ನಾಗಿದ್ರೆ ನಾವು ತರ್ತಕ್ಕಂಥ ಆಹಾರ ಪದಾರ್ಥಗಳು ಶುದ್ಧವಾಗಿರುತ್ತೆ. ಆಹಾರ ಪದಾರ್ಥಗಳು ಶುದ್ಧವಾಗಿದ್ದು ಶುದ್ಧವಾಗಿ ಅದನ್ನ ಮಾಡಿದಾಗ, ಆ ಶುದ್ಧವಾದ ಆಹಾರವನ್ನು ಸೇವನೆ ಮಾಡಿದಾಗ ಮನಸ್ಸು, ಶರೀರ ಹಾಗೆ ಜ್ಞಾನ ಅನ್ನೋದು ಶುದ್ಧವಾಗಿರುತ್ತೆ. ಜೀವನ ಅಷ್ಟು ಸುಭದ್ರವಾಗಿರುತ್ತೆ. ಊಟದ ವಿಚಾರದಲ್ಲಿ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಳಿ, ಯಾವ ರೀತಿ ಅಡುಗೆಯನ್ನ ಮಾಡ್ಬೇಕು, ಅಡುಗೆ ಮಾಡ್ಬೇಕಾದ್ರೆ ಯಾವ ಧ್ಯಾನವನ್ನ ಮಾಡ್ಕೊಳ್ಬೇಕು, ಯಾವ ರೀತಿ ಆಲೋಚನೆ ಮಾಡ್ಬೇಕು, ಯಾವ ಕೆಟ್ಟ ಆಲೋಚನೆ ಮಾಡದೆ ಅಡುಗೆಯನ್ನ ಮಾಡ್ಬಾರ್ದು. ಶಾಂತಿಯುತವಾಗಿ, ಸಮಾಧಾನವಾಗಿ, ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ರುಚಿ ಹತ್ರಷ್ಟ ಆಗಿರ್ಬೇಕು. ಅಂದ್ರೆ ಎಲ್ಲರೂ ಇಷ್ಟಪಟ್ಟು ತಿನ್ನೋ ಹಂಗೆ ಅಡುಗೆಯನ್ನ ಮಾಡ್ಬೇಕು. ಅಂತಹ ಮಾನಸಿಕ ಸ್ಥಿತಿಯನ್ನ ಇಟ್ಕೊಳ್ಬೇಕು, ಅಂತಹ ರುಚಿ ಬರ್ಬೇಕು ಆ ಕೈಗಳಿಗೆ, ಅಂತಹ ಒಂದು ಮಾನಸಿಕ ಸ್ಥಿತಿ ಇರ್ಬೇಕು. ಯಾರು ಎಷ್ಟೇ ಊಟ ಮಾಡಿದ್ರು ಅನ್ನಪೂರ್ಣೇಶ್ವರಿ ರೀತಿನಲ್ಲಿ ನಾವು ಅದನ್ನ ಬಡಿಸಬೇಕು. ಆ ರೀತಿ ಮನೆಯಲ್ಲಿ ಯಾವಾಗ್ಲೂ ಆಹಾರ ಪದಾರ್ಥಗಳು ಇರಬೇಕು, ಅಂತಹ ಅಡಿಗೆ ಇರಬೇಕು ನಮ್ಮ ಮನೆಯಲ್ಲಿ ಅಂತ ಆಲೋಚನೆ ಮಾಡ್ತಾ ಅಡಿಗೆಯನ್ನ ಮಾಡ್ಬೇಕು. ಬಡಿಸುವಾಗ್ಲೂ ಅಷ್ಟೇನೆ ತೃಪ್ತಿ ಆಗೋವರೆಗೂ ಊಟವನ್ನ ಬಡಿಸ್ಬೇಕು. ಊಟ ಬಡಿಸುವಾಗ ಮನಸ್ಸಿನಲ್ಲಿ ಅನ್ನಪೂರ್ಣೇಶ್ವರಿಯನ್ನ, ಇಷ್ಟ ದೇವರನ್ನ ನೆನೆಸ್ಕೊಂಡು ಅವರ ಆರೋಗ್ಯ ಸೌಖ್ಯಕ್ಕೋಸ್ಕರ ನಾವು ಊಟವನ್ನ ಬಡಿಸ್ಬೇಕು. ಆ ರೀತಿ ಆಲೋಚನೆ ಮಾಡಿ ಚೆನ್ನಾಗಿ ತಿನ್ಬೇಕು, ಒಂದು ತುಚ್ಚಿಗೆ ತಿನ್ಬೇಕು ಅವರು ಅನ್ನೋ ಒಂದು ಪ್ರೀತಿಯಿಂದ ಆ ಅನ್ನವನ್ನ ಅಥವಾ ಅಡಿಗೆಯನ್ನ ಬಡಿಸ್ಬೇಕು. ಈ ರೀತಿ ಯೋಚನೆ ಮಾಡಿ ನೋಡಿ, ಅಡಿಗೆ ಮಾಡುವಾಗ, ಊಟ ಬಡಿಸುವಾಗ ಯಾವ ಕಾರಣಕ್ಕೂ ಯಾರನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ಬಾರ್ದು. ಊಟ ಮಾಡುವಾಗ ಎಷ್ಟೋ ಮನೆಗಳಲ್ಲಿ ಮಕ್ಕಳಿಗೆಲ್ಲ ಈ ದೃಷ್ಟಿ ಆಗುತ್ತೆ, ಬೇರೆಯವ್ರಿಗೂ ದೃಷ್ಟಿ ಆಗುತ್ತೆ, ಎಲ್ಲರೂ ನೋಡ್ತಿರ್ತಾರೆ. ಅಥವಾ ಹೊಟ್ಟೆ ಕೆಟ್ಟೋಯ್ತು ಅಥವಾ ಏನೋ ತೊಂದ್ರೆ ಆಗೋಯ್ತು, ಊಟ ಮಾಡದೇ ಬಿಟ್ಬಿಡ್ತಾರೆ ಎಷ್ಟೋ ಜನ. ನೋಡಿದ್ರೇನೆ ಇಷ್ಟ ಆಗೋದಿಲ್ಲ, ನೋಡಿದ್ರೇನೆ ವಾಂತಿ ಬರೋಂಗ ಆಗ್ತಾ ಇರುತ್ತೆ ಅಥವಾ ಕೃಶ ಆಗ್ತಾ ಇರ್ತಾರೆ. ಎಲ್ಲೋ ಒಂದ್ ಕಡೆ ಈ ತರ ದೃಷ್ಟಿ ದೋಷಗಳಿಗೆ ಒಳಗಾದಾಗ ಈ ತರ ಸಮಸ್ಯೆಗಳು ಬರ್ತಾ ಇರುತ್ತೆ. ಅದಕ್ಕೆ ಯಾವ ಕಾರಣಕ್ಕೂ ಯಾರನ್ನು ಯಾವ ಕೆಟ್ಟ ಭಾವನೆಯಿಂದನೂ ಯಾವುದನ್ನು ನೋಡದೆ ಊಟ ಮಾಡುವಾಗ, ಅಡುಗೆ ಮಾಡುವಾಗ ಒಳ್ಳೆಯ ಆಲೋಚನೆಯಿಂದ ಮಾಡಿ, ಒಳ್ಳೆಯ ಆಲೋಚನೆಯಿಂದ ಬಡಿಸಿ, ಒಳ್ಳೆಯದನ್ನೇ ಮಾಡ್ಕೊಳ್ಳುವಂತಾಗ್ಲಿ. ಊಟದ ವಿಚಾರದಲ್ಲಿ ಗಮನಿಸ್ಕೊಳ್ಳಿ ಇದನ್ನ. ಯಾರ ಮನೇಲಾದ್ರೂ ಈ ತರದೊಂದು ಸಮಸ್ಯೆಗಳು ಇದ್ರೆ, ಯಾರಾದ್ರೂ ಈ ರೀತಿ ಮಾಡ್ತಾ ಇದ್ರೆ ಅದನ್ನ ನಿಲ್ಲಿಸಿ ತುಂಬಾ ಒಳ್ಳೆ ರೀತಿಯಲ್ಲಿ ಆಲೋಚನೆಯನ್ನ ಮಾಡಿ. ಯಾಕಂದ್ರೆ ಒಳ್ಳೇದು ಯಾವತ್ತು ಒಳ್ಳೇದೆ, ಒಳ್ಳೇದಾಗ್ಲಿ ಅಂತ ಈ ವಿಚಾರಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಗೊತ್ತಿದ್ದೋ ಗೊತ್ತಿಲ್ದೇನೋ ಎಷ್ಟೋ ಜನರ ಕಣ್ಣು ಕೆಟ್ಟ ದೃಷ್ಟಿನಲ್ಲಿರುತ್ತೆ, ಅವ್ರಿಗೆ ಗೊತ್ತಿರೋದಿಲ್ಲ ಅವರು ಈ ತರ ಇರ್ತಾರೆ ಅಂತ ಹೇಳ್ಬಿಟ್ಟು. ಇದು ಸಹ ಸಹಜವಾಗಿರ್ತಕ್ಕಂಥದ್ದೇ. ನಮ್ಮ ಕಣ್ಣಿನ ದೃಷ್ಟಿ ಈ ರೀತಿ ಇದೆ, ಕೆಟ್ಟದಾಗಿದೆ ಅಂತ ಅವ್ರಿಗೆ ಸ್ವತಃ ಗೊತ್ತಿರೋದಿಲ್ಲ. ಮೇಲೆ ನೋಡಿದಷ್ಟು ಒಳ್ಳೆಯವ್ರು ಆಗಿರೋದಿಲ್ಲ. ಸೊ ಅಂಥದ್ದನ್ನೆಲ್ಲ ಅವ್ರು ಅರ್ಥ ಮಾಡ್ಕೊಂಡ್ರೆ, ನಮ್ಮಲ್ಲಿ ಇಂತಹ ಒಂದು ಕೆಟ್ಟ ಬುದ್ಧಿ ಇದ್ರೆ, ನಮ್ಮ ಮಕ್ಕಳಿಗೆ ನಮ್ಮ ಕಣ್ಣಿನ ದೃಷ್ಟಿ ತಾಕ್ತಾ ಇದ್ರೆ, ತಾಯಿ ಕಣ್ಣು ನರಿ ಕಣ್ಣು ಅಂತ ಹೇಳ್ತಾರಲ್ಲ, ತಾಯಿ ಕಣ್ಣೇ ಮಕ್ಕಳ ಒಂದು ಊಟದ ವಿಚಾರದಲ್ಲಿ, ಮಕ್ಕಳ ಒಂದು ಅಲಂಕಾರದ ವಿಚಾರದಲ್ಲಿ, ಮಕ್ಕಳ ಒಂದು ಭವಿಷ್ಯದ ವಿಚಾರದಲ್ಲಿ ಕ್ರೂರವಾಗಿದ್ರೆ, ಕೆಟ್ಟ ದೃಷ್ಟಿ ಇದ್ರೆ ಅವರ ಏಳಿಗೆ ಆಗೋದೇ ಇಲ್ಲ.
ಹಾಗಾಗಿ ಊಟ ಬಡಿಸುವಾಗ, ಮಾತಾಡುವಾಗ, ಅವರನ್ನ ನೋಡುವಾಗ ಭಗವಂತನ ಕೃಪೆಯಿಂದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ಬೇಕು ಹೊರತು ಯಾವ ಕೆಟ್ಟ ಕ್ರೂರ ದೃಷ್ಟಿಯಿಂದ ಅವರನ್ನ ನೋಡ್ಬಾರ್ದು, ಮನಸ್ಸಿನಲ್ಲೂ ಸಹ ಅನ್ಕೊಳ್ಬಾರ್ದು. ಅದರಿಂದ ಮುಕ್ತವಾಗ್ಬೇಕು ಎಲ್ಲರೂ ಸಹ. ಇಷ್ಟ ಅಂತ ಹೇಳ್ಬಿಟ್ಟು ಯಾವ್ಯಾವ್ದೋ ಭಾವನೆಗಳಿಂದ ಏನೇನೋ ಮಾಡಕ್ ಹೋಗ್ಬಾರ್ದು. ಇಷ್ಟ ಅನ್ನೋದಾದ್ರೆ ನಮ್ಮಿಂದ ಅವ್ರು ಕೆಟ್ಟದಾಗ್ಬಾರ್ದು, ಫಸ್ಟ್ ಅದನ್ನೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇಷ್ಟ ಅಂತಂದ್ರೆ ಅವರ ಏಳಿಗೆ, ಅವರ ಭವಿಷ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೇಕು, ಅವರ ಭವಿಷ್ಯ ಉಜ್ವಲವಾಗಿರೋದಕ್ಕೆ ನಾವೇನು ಒಳ್ಳೇದ್ ಮಾಡ್ಬೇಕು ಅದನ್ನ ಪ್ರತಿಯೊಬ್ರು ತಿಳ್ಕೊಳ್ಬೇಕು. ಯಾವಾಗ್ಲೂ ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ನೋಡ್ತಾ ಇರಿ.